ಒಬ್ಬೊಬ್ಬರು ಕಟ್ಟಿಂಗ್ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಸ್ಟಿಚಿಂಗ್ ಒಂದೊಂದು ಥರ ಇರುತ್ತೆ. ಎಲ್ಲರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ.
Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಇದ್ರದ್ದು ಕಟ್ಟಿಂಗ್ ವೀಡಿಯೋನು ಕೂಡ ಹಾಕಿದ್ದೀನಿ, ಇವಾಗ ಸ್ಟಿಚಿಂಗ್ ವೀಡಿಯೋನ ಹಾಕ್ತಿದ್ದೀನಿ. ಮೊದಲಿಗೆ ಸ್ಲೀವ್ಸ್ನೆಲ್ಲ ಸೇರಿಸ್ಕೊಂಡಿದ್ದೀನಿ, ದಾರಾನು ಕೂಡ ಮಾಡ್ಕೊಂಡಿದ್ದೀನಿ, ವಿಡಿಯೋ ಲೆಂತೇ ಆಗುತ್ತೆ ಅಂತ. ಫ್ರಂಟ್ ಬೆಲ್ಟು ಬ್ಲೌಸ್ ಅಂತ ಹೇಳ್ತಾರಲ್ಲ, ಆ ಬ್ಲೌಸ್ನ ಇವಾಗ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ, ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ ನಾನು ಅಂತ. ನಾನು ಸ್ಟಿಚ್ ಮಾಡೋ ಮೆಥಡು ನಿಮಗೆ ಗೊತ್ತಾದರೆ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಸಿಗ್ಬೋದು ಅಂತ ಹೇಳಿ. ಮತ್ತು ಒಬ್ಬರು ಕಮೆಂಟ್ ಮಾಡಿದರು ಕೂಡ ನನಗೆ ಸ್ಟಿಚಿಂಗ್ ವಿಡಿಯೋನ ಹಾಕಿ ಅಂತ. ಅದಕ್ಕೋಸ್ಕರ ಸ್ವಲ್ಪ ಮಾತ್ರ ಪೂರ್ತಿ ಬ್ಲೌಸ್ನ ನಾನು ಸ್ಟಿಚಿಂಗ್ ಹಾಕ್ತಿಲ್ಲ, ಮೇನ್ ಪಾರ್ಟ್ ಯಾವುದಿದೆ ಅದನ್ನು ಮಾತ್ರ ಸ್ಟಿಚ್ ಮಾಡಿ ತೋರ್ತಿದ್ದೀನಿ. ಈ ರೀತಿ ಸ್ವಲ್ಪ ಲೈನಿಂಗ್ನ ಎಕ್ಸ್ಟ್ರಾ ಲೈನಿಂಗ್ನ ಕೊಟ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಮಂದವಾಗಿ ಬರುತ್ತೆ ಮತ್ತು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ. ದಾರಾನು ಕೂಡ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಎಕ್ಸ್ಟ್ರಾ ಕೊಟ್ಟುವಂಥ ಪೀಸ್ನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಲೈನಿಂಗ್ ಪೀಸ್ನ. ಅದ್ರ ಮೇಲೆ ನಾನು ಬ್ಲೌಸ್ ಪೀಸು, ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಏನಿದೆ ಅದನ್ನು ನೋಡಿ, ಈ ರೀತಿ ಸ್ವಲ್ಪ ಲೈನಿಂಗ್ ಇಟ್ಕೊಂಡು ಈ ರೀತಿ ಸ್ವಲ್ಪ ಏನು ಹೊಲಿಗೆಗೆ ಹಾಕೋತೀವಿ ಒಂದು ಕಾಲು ಇಂಚಷ್ಟು ಆ ರೀತಿ ಹೊಲಿಗೆನ ಹಾಕೋತಿದ್ದೀನಿ ನೀಟಾಗಿ. ಅದಕ್ಕೆ ತಿರುಗಿಸ್ಕೊಂಡು ನಾವು ಯಾವ ರೀತಿ ಕಟ್ ಮಾಡಿದ್ದೀವಿ ಆ ರೀತಿಯಾಗಿ ಇಟ್ಕೋಬೇಕು, ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಕೆಳಗಡೆಯಿಂದ ಲೈನಿಂಗ್ ಕೆಳಗಡೆಯಿಂದ ನಾನು ದಾರಾನ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಕೊಟ್ಕೋತಿದ್ದೀನಿ ನೀಟಾಗಿ. ನೀಟಾಗಿ ಟಾಕ್ ಹಾಕೋತಿದ್ದೀನಿ. ದಾರ ಕೊಡ್ತಿರೋದ್ರಿಂದ ಟಾಕ್ನು ಕೂಡ ಹಾಕೋಬೇಕು ನೀಟಾಗಿ, ಇಲ್ಲಾಂದರೆ ನಾವು ಎಳ್ದಾಗ ಬಂದುಬಿಡುತ್ತೆ. ನೀಟಾಗಿ ಸ್ಟಿಚ್ ಹಾಕೋಬೇಕು ಟಾಕೆಲ್ಲ ಹಾಕೊಂಡು. ನೋಡಿ, ಇನ್ನೊಂದು ಸೈಡು ಕೂಡ ಈ ರೀತಿಯಾಗಿ ಲೈನಿಂಗ್ನ ಎತ್ಕೊಂಡು ಲೈನಿಂಗ್ ಕೆಳಗಡೆಗೆ ದಾರಾನ ಕೊಡ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಲೈನಿಂಗ್ ಕೆಳಗಡೆಗೆ ದಾರಾನ ಕೊಡ್ತಿದ್ದೀನಿ. ನಾವು ದಾರಾನ ಎಲ್ಲಿ ಕೊಟ್ಕೊಂಡಿದ್ದೀವಿ ಅಲ್ಲಿ ಸ್ವಲ್ಪ ರಫ್ ಕೂಡ ಮಾಡ್ಕೋಬೇಕು, ಟಾಕ್ ಹಾಕೋಬೇಕು, ನೀಟಾಗಿ ಬರುತ್ತೆ, ಇಲ್ಲಾಂದರೆ ಬೇಗ ಬಿಚ್ಚೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಕಾಲು ಇಂಚಷ್ಟು ನೆಕ್ ಏನು ಕಟ್ ಮಾಡಿದ್ದೀವಿ ಅದನ್ನು ಸ್ಟಿಚ್ ಮಾಡಿ ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಮ್ಯಾಚ್ ಹೊಡ್ಕೊಂಡ್ಬಿಡ್ತೀನಿ. ನಾನು ಒಳಗಡೆಗೆ ಪೀಸ್ ತೊಗೊಂಡಲ್ಲ, ಲೈನಿಂಗ್ ಪೀಸು, ಅದನ್ನು ನೀವು ನೆಕ್ಕಿಗಿಂತ ಉದ್ದ ಅಗಲ ಎರಡೂ ಕೂಡ 1 ಇಂಚ್ ಇರಬೇಕು, ಅಗಲವಾಗಿರಬೇಕು ನೆಕ್ಕಿಗಿಂತ, ಆಗ ನೆಕ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಆ ರೀತಿ ಲೈನಿಂಗ್ನ ಕೊಟ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಕಟ್ ಮಾಡ್ಕೊಂಡು ಈ ರೀತಿ ಮ್ಯಾಚ್ ಹೊಡ್ಕೊತಿದ್ದೀನಿ. ಸ್ವಲ್ಪ ಲೈನಿಂಗು ಅಗಲ ಉದ್ದ ಎರಡೂ ಕೂಡ ಸ್ವಲ್ಪ ಸ್ವಲ್ಪ ಜಾಸ್ತಿ ಇರಬೇಕು. ನೋಡಿ, ಈ ರೀತಿ ದಾರಾನ ನೀಟಾಗಿ ಎಳೆದ್ರೆ ಇಟ್ಕೊಂಡು ದಾರಾನ ಎಳೆದ್ರೆ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಈಸಿ ಕೂಡ ಆಗುತ್ತೆ. ನೋಡಿ, ಈ ರೀತಿ ಬಂತು ನೀಟಾಗಿ. ನಾನು ಆದಷ್ಟು ಯಾವುದೇ ರೀತಿ ನೆಕ್ಕಗಳನ್ನ ಸ್ಟಿಚ್ ಮಾಡಿದಾಗ ಸ್ವಲ್ಪ ಐರನ್ ಮಾಡ್ಕೋತೀನಿ. ಆದಷ್ಟು ಈ ರೀತಿ ಎಲ್ಲ ಸರಿ ಮಾಡಿಕೊಂಡು ಐರನ್ ಮಾಡ್ಕೋತೀನಿ. ಐರನ್ ಮಾಡ್ಕೊಂಡಾಗ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಐರನ್ ಮಾಡಿಕೊಂಡೆ. ಇವಾಗ ನಾವು ದಾರಾನ ಸೇರಿಸ್ಕೊಂಡಿದ್ದೀವಲ್ಲ, ಅದ್ರ ಕೂಳೆನೂ ಕೂಡ ಕಾಣಿಸ್ತಿಲ್ಲ ಮತ್ತು ಫಿನಿಶಿಂಗ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡಿ. ಇವಾಗ ಸುತ್ತ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡೆ ನಾನು. ಸುತ್ತ ನೀಟಾಗಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಪ್ರಿನ್ಸ್ ಕಟ್ ಮಾಡ್ತಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಮೊದಲಿಗೆ ಟೇಪ್ನ ತಗೊಂಡು 2 ಇಂಚ್ ಏನು ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅದನ್ನು ಮಾರ್ಕ್ ಮಾಡ್ಕೋತೀನಿ. ಅದನ್ನು ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಅರ್ಧಕ್ಕೆ ಮಾರ್ಕ್ ಮಾಡ್ಕೋತೀನಿ. ಎಷ್ಟಿದೆ ಅಷ್ಟರಲ್ಲಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಟ್ಕೋತೀನಿ. ಈ ರೀತಿ ಶೇಪ್ ಕೊಟ್ಕೊಂಡು ನೀಟಾಗಿ ಒಂದು ಶೇಪ್ನ ಕೊಟ್ಕೊಂಡ್ಮೇಲೆ ಪ್ರಿನ್ಸ್ ಕಟ್ ಮಾಡ್ತಿದ್ದೀನಿ. ಇವಾಗ ಶೇಪ್ನ ಕೊಟ್ಕೊಂಡ್ಮೇಲೆ ಎರಡು ಸೈಡು ಸ್ವಲ್ಪ ಸ್ವಲ್ಪ ಅರ್ಧ ಇಂಚು ಅಷ್ಟು ನಾನು ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಎರಡು ಸೈಡು ಅರ್ಧ ಇಂಚಷ್ಟು ಮಾರ್ಕ್ ಮಾಡ್ಕೋತೀನಿ. ಎರಡು ಸೈಡು ಅರ್ಧ ಅರ್ಧ ಮಾಡ್ಕೋತೀನಿ. ಮಾಡಿಕೊಂಡು ಈ ರೀತಿ ಕಟ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋತಿದ್ದೀನಿ.
ನೀಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಇವಾಗ ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಜಾಯಿಂಟ್ ಮಾಡೋದಕ್ಕಿಂತ ಮುಂಚೆ ನಾವು ಅದು ಕಟ್ ಮಾಡಿದ್ದೀವಲ್ಲ ಸಪ್ರೇಟ್ ಆಗಿರೋದಕ್ಕೆ ಒಂದೊಂದು ಸ್ಟಿಚ್ನ ಹಾಕೋಬೇಕು. ಒಂದೊಂದು ಸ್ಟಿಚ್ನ ಹಾಕ್ಕೊಂಡು ಆಮೇಲೆ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಇವಾಗ ಜಾಯಿಂಟ್ ಮಾಡ್ತಿದ್ದೀನಿ. ನೀಟಾಗಿ ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಒಂದು ಸೀದಾ ಒಂದು ಉಲ್ಟಾ ಇಟ್ಕೊಂಡು ಸ್ಟಾರ್ಟಿಂಗ್ ಏನಿದೆ ಸ್ಟಾರ್ಟ್ ಮಾಡಿಕೊಂಡು ನೀಟಾಗಿ ನಾವು ತಿರುಗಿಸ್ಕೊಂಡು ನೀಟಾಗಿ ಹೊಲಿಗೆನ ಹಾಕೋಬೇಕು. ಒಂದು ಅರ್ಧ ಇಂಚಷ್ಟು ಹೊಲಿಗೆನ ಹಾಕೋತೀನಿ ನೀಟಾಗಿ. ಮೇಲೆ ಕೆಳಗಡೆ ಎಲ್ಲ ನೀಟಾಗಿ ಸಮವಾಗಿ ಬರಬೇಕು, ಆ ರೀತಿ ನಾವು ಸ್ಟಿಚ್ ಹಾಕೋಬೇಕು. ಎರಡು ಎರಡು ಸ್ಟಿಚ್ನ ಹಾಕೋತಿದ್ದೀನಿ ನಾನು. ನೋಡಿ, ಈ ರೀತಿಯಾಗಿ ಎರಡೆರಡು ಸ್ಟಿಚ್ನ ಹಾಕೋತಿದ್ದೀನಿ. ಈಗ ಒಂದು ಸೈಡ್ ಸೇರಿಸ್ಕೊಂಡೆ, ಇವಾಗ ಇನ್ನೊಂದು ಸೈಡು ಕೂಡ ಅದೇ ರೀತಿಯಾಗಿ ಸೇರಿಸ್ಕೊತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಕೂಡ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ ನನಗೂ ಕೂಡ. ಆದಷ್ಟು ಫ್ರೀ ಮಾಡಿಕೊಂಡು ನನಗೆ ಗೊತ್ತಿರೋಷ್ಟನ್ನ ವೀಡಿಯೋ ಮಾಡೋಕ್ಕೋ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇರಬೇಕು ಪ್ಲೀಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಎರಡನ್ನೂ ಕೂಡ ಸೇರಿಸ್ಕೊಂಡೆ ನೋಡಿ, ಈ ರೀತಿ ಬಂದಿದೆ, ಈ ರೀತಿ ಬಂದಿದೆ ನೋಡಿ. ನಾನು ಆವಾಗಲೇ ಹೇಳ್ದಾಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಫಿನಿಶಿಂಗ್ ಎಲ್ಲ ಕೊಟ್ಟ ಮೇಲೆ ಪದೇ ಪದೇ ಐರನ್ ಮಾಡ್ಕೋತೀನಿ. ಇವಾಗ ನೋಡಿ, ಕೆಳಗಡೆ ಫೋಲ್ಡ್ ಮಾಡ್ಕೋತಿದ್ದೀನಿ. ಒಂದೇ ಫೋಲ್ಡ್ ಮಾಡಿ ಒಂದು ಸ್ಟಿಚ್ನ ಹಾಕ್ತಿದ್ದೀನಿ ನಾನು. ನಿಮಗೆ ಬೇಕು ಅನ್ನೋಗಿದ್ರೆ ಎಮ್ಮಿಂಗ್ ಬೇಕಾದ್ರೂ ಮಾಡ್ಕೋಬೋದು. ನಾನು ಹಾಗೇ ಫ್ರಂಟ್ ಆಗಿರೋದ್ರಿಂದ ಹಾಗೇ ಸ್ಟಿಚ್ ಮಾಡಿಬಿಡ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ತಿದ್ದೀನಿ. ನಿಮಗೆ ಬೇಕು ಅನ್ನೋಗಿದ್ರೆ ಎಮ್ಮಿಂಗ್ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇ ಸ್ಟಿಚ್ ಕೂಡ ಹಾಕೊಂಡ್ಬಿಡ್ಬೋದು. ನಿಮ್ಮಿಷ್ಟ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ. ಮತ್ತು ಕಸ್ಟಮರ್ ಬ್ಲೌಸ್ನ ನೋಡ್ಕೊಳ್ಳಿ. ಇವಾಗ ನಾನು ಕಟ್ ಮಾಡಬೇಕಾದ್ರೆ ನೆಕ್ನ ಕಟ್ ಮಾಡಿರಲಿಲ್ಲ, ಇವಾಗ ನೆಕ್ನ ಕಟ್ ಮಾಡ್ತಿದ್ದೀನಿ ನೋಡಿ. ಕಟ್ಟಿಂಗ್ ವೀಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆವಾಗ ನಾನು ನೆಕ್ನ ಕಟ್ ಮಾಡ್ಕೊಂಡಿರಲಿಲ್ಲ, ಏಕೆಂದರೆ ಕಸ್ಟಮರ್ ಯಾವ ರೀತಿ ಹೇಳಿದರು ಅಂತ ನೋಡಬೇಕಿತ್ತು, ಅದಕ್ಕೋಸ್ಕರ.
ಇವಾಗ ನೀಟಾಗಿ ನನಗೆ ಯಾವ ಶೇಪ್ ಬೇಕು ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒರಿಜಿನಲ್ ಬಟ್ಟೆನ ಕೆಳಗಡೆ ಇಟ್ಟು ಅದ್ರ ಮೇಲೆ ಈ ಬಟ್ಟೆನ ಇಟ್ಕೊಟ್ಟಿದ್ದೀನಿ. ಒರಿಜಿನಲ್ ಬಟ್ಟೆನ ನಾನು ಸೀದಾ ಇಟ್ಕೊಂಡಿದ್ದೀನಿ. ಸೀದಾ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಸ್ಟಿಚ್ ಹಾಕ್ತೀನಿ. ನೀಟಾಗಿ ಎರಡು ಒಂದೇ ಕಡೆ ಬರೋ ರೀತಿ ನೀಟಾಗಿ ಇಟ್ಕೋಬೇಕಾಗತ್ತೆ. ಕೆಲವೊಂದು ಸಲ ಎರಡೂ ಕೂಡ ಆ ಒಂದೇ ಕಡೆ ಬಂದ್ಬಿಡುತ್ತೆ. ಎರಡು ಸೈಡು ಕೂಡ ಒಂದೇ ಬ್ಯಾಕ್ ಬಟನ್ ಆಗಿರೋದ್ರಿಂದ ಎರಡು ಕೂಡ ಒಂದೇ ಸೈಡ್ ಬಂದ್ಬಿಡುತ್ತೆ. ಎರಡು ಕೂಡ ಆಪೋಸಿಟ್ ಇರೋ ರೀತಿ ನೀಟಾಗಿ ಇಟ್ಕೋಬೇಕು ನಾವು. ನೀಟಾಗಿ ಇಟ್ಕೊಂಡು ಈ ನೋಡಿ ಕೆಳಗಡೆಯಿಂದ ಲೈನಿಂಗ್ ಕೆಳಗಡೆಯಿಂದ ಇದಕ್ಕೂ ಕೂಡ ದಾರಾನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ದಾರಾನ ಮೊದಲಿಗೆನೇ ಕೊಟ್ಕೋತಿದ್ದೀನಿ ದಾರಾನ ನೀಟಾಗಿ. ನೋಡಿ, ಈ ರೀತಿಯಾಗಿ ಒಂದು ಕಾಲು ಇಂಚಷ್ಟು ಲೈನಿಂಗ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಕೆಳಗಡೆನೂ ಕೂಡ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಕೆಳಗಡೆನೂ ಕೂಡ ಒಂದು ಹಾಫ್ ಇಂಚ್ ಏನು ಬಿಟ್ಟಿರ್ತೀವಿ ಆ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡೆ ನೋಡಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಮ್ಯಾಚ್ ಎಲ್ಲ ಹೊಡ್ಕೊಂಡು ಬಿಡ್ತೀನಿ ನೀಟಾಗಿ. ನೋಡಿ, ಈ ರೀತಿ ಮಾಡ್ತಿದ್ದೀನಿ. ಕೆಲವೊಂದು ಕ್ಯಾನ್ವಾಸ್ ಕೊಟ್ಟು ಕೂಡ ಸ್ಟಿಚ್ ಮಾಡ್ತೀನಿ. ಕೆಲವೊಬ್ಬರು ಕಸ್ಟಮರ್ ಯಾವ ರೀತಿ ಕೇಳಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಮಾಡ್ತೀನಿ. ಕೆಲವೊಬ್ಬರು ಕಸ್ಟಮರ್ ಈಗ ಕ್ಯಾನ್ವಾಸ್ ಎಲ್ಲ ಕೊಟ್ಟಾಗ ಅಮೌಂಟ್ ಜಾಸ್ತಿ ಅಂತ ಹೇಳ್ತಾರೆ, ಬೇಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ರೀತಿಯೇ ಮಾಡಿಬಿಡ್ತೀನಿ ನೋಡಿ. ಈ ರೀತಿ ಬಂತು. ಇವಾಗ ಎಷ್ಟು ಚೆನ್ನಾಗಿ ಬಂತು ಅಂತ. ಇದನ್ನು ಕೂಡ ನೀವು ಐರನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ಟಿಚ್ ಹಾಕೋದಕ್ಕಿಂತ ಮುಂಚೆ ನೀಟಾಗಿ ಐರನ್ ಮಾಡ್ಕೊಂಡ್ಬಿಟ್ರೆ ನೀವು ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹೊಸ್ದಾಗಿ ಯಾರೆಲ್ಲ ಕಲಿತಿದ್ದೀರಾ ಅವರೆಲ್ಲರೂ ಕೂಡ ಯಾವುದೇ ರೀತಿ ನೆಕ್ನ ಸ್ಟಿಚ್ ಮಾಡಿ ಆದಷ್ಟು ಈ ರೀತಿ ಎಲ್ಲ ನೀಟಾಗಿ ಬರಲಿಲ್ಲ ಅಂದರೆ ನೀವು ಸ್ವಲ್ಪ ಐರನ್ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನಾನು ಹಾಗೇ ಸ್ಟಿಚ್ ಮಾಡ್ತಿದ್ದೀನಿ, ಏಕೆಂದರೆ ಪದೇ ಪದೇ ವೀಡಿಯೋ ಮಾಡೋದಕ್ಕೆ ಎದ್ದೇಳಬೇಕು, ಮತ್ತು ವೀಡಿಯೋ ಆಗ್ತಿದೆಯಾ ಅಂತ ನೋಡೋದಕ್ಕೆ ಹೇಳಬೇಕು, ಮಧ್ಯೆ ಮಧ್ಯೆ ಕಸ್ಟಮರ್ ಬರ್ತಿರ್ತಾರೆ. ಹೀಗಾಗಿ ನಾನು ಆಮೇಲೆ ಐರನ್ ಮಾಡ್ಕೊಳ್ಳೋಣ ಅಂತೇಳಿ ಹಾಗೇ ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಂಡು ಸುತ್ತ ನೀಟಾಗಿ ಸ್ಟಿಚ್ ಹಾಕೋತೀನಿ. ನೋಡಿ, ಕೆಳಗಡೆಗೂ ಕೂಡ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಆಮೇಲೆ ನೀಟಾಗಿ ಸುತ್ತ ಹೊಲಿಗೆನ ಹಾಕೋತೀನಿ. ಆದಷ್ಟು ಹೊಸ್ದಾಗಿ ಕಲಿತಿರುವಂಥವ್ರು ಈ ರೀತಿಯೆಲ್ಲ ನೀವು ರೂಲ್ಸ್ನ ಮಾಡಿಕೊಂಡು ಇದೇ ರೀತಿ ಮಾಡಬೇಕು ಅಂತ ಮಾಡಿ. ಇವಾಗ ನಮಗೆ ಅಭ್ಯಾಸ ಆಗಿರೋದ್ರಿಂದ ನಾವು ಯಾವ ಪಾರ್ಟ್ನ ಬೇಕಾದ್ರೆ ಮೊದಲಿಗೆ ಸ್ಟಿಚ್ ಮಾಡ್ಬೋದು. ನಮಗೆ ಗೊತ್ತಿರುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಹಾಗಾಗಿ ನಾನು ಮೊದಲಿಂದನೇ ಸ್ಟಿಚ್ ಮಾಡಿ ತೋರಿಸಲ್ಲ. ನನಗೆ ಯಾವ ಇಷ್ಟ ಆಗುತ್ತೋ ಆ ಪಾರ್ಟ್ನ ನಾನು ಮೊದಲಿಗೆ ಸ್ಲೀವ್ಸ್ನೆಲ್ಲ ಸೇರಿಸ್ಕೊಂಡು ಬಿಡ್ತೀನಿ. ಆಮೇಲೆ ಇವಾಗ ಫ್ರಂಟ್ ಸೇರಿಸ್ದೆ, ಆಮ್ಯಾಗ ಇವಾಗ ಬ್ಯಾಕ್ನ ಸೇರಿಸ್ತಿದ್ದೀನಿ. ಈ ರೀತಿಯಾಗಿ ಸೇರಿಸ್ತೀನಿ. ನಾವು ಆ ರೀತಿ ಮಾಡ್ತೀವಿ ಅಂತ ನೀವು ಅದೇ ರೀತಿಯಾಗಿ ಮಾಡಬೇಕು ಅಂತ ಏನಿಲ್ಲ. ಮೊದಲಿಗೆ ನಿಮ್ಗೆ ಯಾವ ರೀತಿ ಆಗುತ್ತೆ ಆ ರೀತಿ ಮಾಡ್ಕೋಬೋದು. ಹೊಸಬ್ರಾಗಿದ್ದರೆ ನಾವು ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡಬೇಕಾಗತ್ತೆ. ಹಳುಬ್ರಾಗಿದ್ದರೆ ಕೆಲವೊಂದಷ್ಟು ಐಡಿಯಾ ಸಿಗುತ್ತೆ, ಅದನ್ನು ನೋಡ್ಕೊಂಡು ನೀವು ಫಾಲೋ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡ್ತೀವಿ ಅಂದರೂ ಕೂಡ ನಾವು ಕೆಲವೊಂದಷ್ಟು ವೀಡಿಯೋನ ನೋಡಿದಾಗ, ಕೆಲವೊಂದಷ್ಟು ಏನಾದರೂ ಕೇಳ್ಕೊಂಡಾಗ, ಕೆಲವೊಂದಷ್ಟು ಐಡಿಯಾ ಕಸ್ಟಮರ್ಗಳ ಕಡೆಯಿಂದನೂ ಕೂಡ ನಮಗೆ ಐಡಿಯಾ ಬರುತ್ತೆ. ಕೆಲವೊಂದಷ್ಟು ಅವ್ರು ಹೇಳ್ತಾರೆ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂದಾಗ ಅವಾಗ ಅನ್ಕೋತೀವಿ, ನಾವು ಇಷ್ಟು ವರ್ಷದಿಂದ ಸ್ಟಿಚ್ ಮಾಡ್ತಿದ್ದೀವಿ, ನಮಗೆ ಈ ರೀತಿ ಅನಿಸ್ಲಿಲ್ವಲ್ಲ, ಈ ರೀತಿ ಕಸ್ಟಮರ್ಗೆ ಐಡಿಯಾ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಈ ರೀತಿ ಎಲ್ಲ ಇರುತ್ತೆ. ನಾವು ಹಾಗಂತೇಳಿ ಒಬ್ಬರನ್ನ ಯಾರನ್ನು ಕೂಡ ಚೆನ್ನಾಗಿ ಹೊಲಿಯಲ್ಲ, ಚೆನ್ನಾಗಿ ಸ್ಟಿಚ್ ಮಾಡಲ್ಲ, ಅವ್ರಿಗೆ ಚೆನ್ನಾಗಿ ಹೇಳ್ಕೊಡೋಕ್ಕೆ ಬರಲ್ಲ ಅಂತ ನಾವು ಕಮೆಂಟ್ ಮಾಡೋದಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ. ತುಂಬ ಜನ ಹೇಳ್ತಿದ್ರು, ನೀವು ಮೊದಲಿಂದ ನೀಟಾಗಿ ತೋರಿಸಿ, ಇದನ್ನ ಯಾಕೆ ಮೊದಲೇ ಸ್ಟಿಚ್ ಮಾಡ್ತೀರಾ, ಇದನ್ನ ಯಾಕೆ ಮೊದಲೇ ಕಟ್ ಮಾಡ್ತೀರಾ ಅಂತ. ನಮಗೆ ಅಭ್ಯಾಸ ಇರೋದ್ರಿಂದ ನಾವು ನಮಗೆ ಯಾವ ರೀತಿ ಆಗುತ್ತೋ ಆ ರೀತಿಯಾಗಿ ಮಾಡ್ತೀವಿ. ನಿಮಗೆ ಹೊಸ್ದಾಗಿ ಕಲಿತಿರುವಂಥವ್ರಿಗೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ತಗೊಂಡು ನೀವು ಕಲ್ತ್ಕೊಳ್ಳಿ. ಒಬ್ಬೊಬ್ಬರು ಸ್ಟಿಚಿಂಗ್ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಕಟ್ಟಿಂಗ್ ಒಂದೊಂದು ಥರ ಇರುತ್ತೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅದನ್ನು ನಿಮಗೆ ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ಆದಷ್ಟು ನನ್ನ ವೀಡಿಯೋಸ್ನಿಂದ ಹೆಲ್ಪ್ ಆಗಿದ್ದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಒಂದನ್ನು ಯಾವ ರೀತಿ ಸೇರಿಸ್ಕೊಂಡೆ ಅದೇ ರೀತಿ ಇನ್ನೊಂದು ಬ್ಯಾಕ್ ಪಾರ್ಟ್ನು ಕೂಡ ಅದೇ ರೀತಿಯಾಗಿ ಸೇರಿಸ್ಕೊತಿದ್ದೀನಿ. ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಒಂದನ್ನು ಯಾವ ರೀತಿ ಸೇರಿಸ್ಕೊಂಡೆ ಆ ರೀತಿ ಸೇರಿಸ್ಕೊಂಡು ನೋಡಿ ಇವಾಗ ಐರನ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನೋಡಿ, ಫ್ರಂಟು ಕೂಡ ಈ ರೀತಿ ಬಂದಿದೆ, ಸ್ಲೀವ್ಸು ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಾರ್ಮಲ್ ಬ್ಲೌಸ್ನ ನಾವು ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀವಿ ಆ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಿ ಗೊತ್ತಿರೋರಿಗೆ ಗೊತ್ತಿರುತ್ತೆ ನಾವು ಯಾವ ರೀತಿ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡ್ತೀವಿ, ಉಕ್ಸ್ ಪಟ್ಟಿ, ರಿಂಗ್ ಪಟ್ಟಿ, ಸೈಡ್ ಫಿನಿಶಿಂಗ್ ಎಲ್ಲ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯಾಗಿರುತ್ತೆ. ಸ್ಟಿಚ್ ಆದಮೇಲೆ ವಿಡಿಯೋದಲ್ಲಿ ಯಾವ ರೀತಿ ಬಂದಿದೆ ಅಂತ ಹಾಕ್ತೀನಿ.